ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.
ಪ್ರಿಯ ವೀಕ್ಷಕರೇ, ನಮ್ಮ ವಾಹಿನಿಗೆ ನಿಮಗೆ ಸ್ವಾಗತ. ಇವತ್ತು ನಾವು ನಿಮಗೆ ಪರಿಚಯ ಮಾಡಿಕೊಡಲು ಹೊರಟಿರುವ ಕ್ಷೇತ್ರವೇ ಕಾಳಪ್ಪನಹಳ್ಳಿಯಲ್ಲಿರುವ ಶ್ರೀ ಭದ್ರಕಾಳಿ ಶಕ್ತಿಪೀಠ ಮತ್ತು ಶಿವ ಶಕ್ತಿಪೀಠ. ಈ ಅಮ್ಮನ ಕ್ಷೇತ್ರದಲ್ಲಿ ಪವಾಡಗಳು ಮತ್ತು ಮಹಿಮೆ ಅಷ್ಟಿಷ್ಟಲ್ಲ ಸ್ನೇಹಿತರೆ. ಸಾಕ್ಷಾತ್ ಭದ್ರಕಾಳಿ ಅಮ್ಮನವರು ಸಾಲಿಗ್ರಾಮದಲ್ಲಿ ನೆಲೆಸಿದ್ದಾರೆ. ಈ ಕ್ಷೇತ್ರದಲ್ಲಿ ಅಮ್ಮನವರು ರಾತ್ರಿ ವೇಳೆ ಸಂಚಾರ ಮಾಡುತ್ತಾರೆ. ಅಷ್ಟೇ ಅಲ್ಲ, ಅಮ್ಮ ಅಂದ್ರೆ ಸಾಕು, ನಮ್ಮ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಾರೆ ಸಾಕ್ಷಾತ್ ಆ ತಾಯಿ ಭದ್ರಕಾಳಿ. ಎಂಥದ್ದೇ ಸಮಸ್ಯೆಗಳಿದ್ದರೂ ಸಹ ಈ ಕ್ಷೇತ್ರದಲ್ಲಿ ಪರಿಹಾರ ಸಿಗುತ್ತದೆ. ಬೇಡಿದ ಕೋರಿಕೆಗಳನ್ನು ನೆರವೇರಿಸುತ್ತಿದ್ದಾಳೆ ಶ್ರೀ ಭದ್ರಕಾಳಿ ತಾಯಿ.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.
ವೀಕ್ಷಕರೇ, ನೀವು ಕೂಡ ಈ ಕ್ಷೇತ್ರಕ್ಕೆ ಬಂದು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಶ್ರೀ ಭದ್ರಕಾಳಿ ತಾಯಿಯ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅಂತ ನಮ್ಮ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ.
ತೀರ್ಥ ಸ್ನಾನ ಅಂತ ಮಂಗಳದ್ರವ್ಯ ಸ್ನಾನ. ಮಂಗಳದ್ರವ್ಯ ಸ್ನಾನಪ್ಪ ಅಂತಂದ್ರೆ ಎಲ್ಲಾ ತರದಲ್ಲಿ ಮಂಗಳದ್ರವ್ಯ ಸ್ನಾನ ಅಂತಂದಾಗ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ನಮಗೆ ನಿದ್ರೆ ಬರ್ತಾ ಇಲ್ಲ, ಮಾಟ ಮಂತ್ರ ದೋಷಗಳಾಗಿರ್ಬೋದು, ಮತ್ತೆ ವಾಮಾಚಾರಗಳಾಗಿರ್ಬೋದು, ಭೂತಕಾಟಗಳಾಗಿರ್ಬೋದು, ಏನೋ ಒಂದು ಸಮಸ್ಯೆ ಆಗಿರ್ತದೆ ಮನುಷ್ಯನ ಜೀವನದಲ್ಲಿ. ಏನೋ ಒಂದು ಸಮಸ್ಯೆ ಆಗಿ ನಾವು ಬರಲ್ತಾ ಇರ್ತೀರಾ, ಏನೋ ಒಂದು ಆಗಿ ನಮ್ಗೆ ಅಭಿವೃದ್ಧಿ ಆಗಲ್ಲ, ಆರೋಗ್ಯ ದಿನ ದಿನಕ್ಕೂ ಕೆಡ್ತಾ ಇರ್ತದೆ. ಈ ತರ ಸಮಸ್ಯೆಗಳಿಗೆ ಅಮ್ಮನವರಿಗೆ ಅಭಿಷೇಕ ಮಾಡಿ ಆ ತೀರ್ಥವನ್ನ ಶೇಖರಣೆ ಮಾಡಿ, ಶೇಖರಣೆ ಮಾಡಿದ ನಂತರ ಆ ಮಂಗಳದ್ರವ್ಯ ಸ್ನಾನಕ್ಕೆ ಉಪಯೋಗ ಅನ್ಸುತ್ತೆ, ಬಹಳಷ್ಟು ವಿಶೇಷ. ಇವೆಲ್ಲ ತೀರ್ಥದ ಸ್ನಾನ ಮತ್ತೆ ಹೆಚ್ಚಾಗಿ ಬೀಳುವಂತದ್ದು ಸಾಲಿಗ್ರಾಮದ ಮತ್ತೆ ವಿಶೇಷವಾಗಿ ಪಾದರಸಲಿಂಗ ಅಂತೀವಿ. ಬಹಳಷ್ಟು ಶಕ್ತಿ ಇರುವಂತದ್ದು ಪಾದರಸಲಿಂಗಕ್ಕೆ. ಸಾಮಾನ್ಯವಾಗಿ ಎಲ್ಲ ಕೇಳಿರ್ತೀರಿ ಪಾದರಸ ಅಂತದ್ದು. ಆದ್ರೆ ಪಾದರಸ ಲಿಂಗಕ್ಕೆ ಅಭಿಷೇಕ ಮಾಡಿದ ತೀರ್ಥವನ್ನ ನಮ್ಮ ಮೇಲೆ ಬಿದ್ದಾಗ ನಮ್ಮಲ್ಲಿರುವಂತ ಎಲ್ಲ ದೋಷಗಳು ಪರಿಹಾರ ಆಗ್ತದೆ. ಈ ಮಂಗಳ ದ್ರವ್ಯ ಸ್ನಾನ ಅಂತಂದ್ರೆ 3 ವಾರ ಯಾರು ಖಚಿತವಾಗಿ ಅಮ್ಮನವರ ಪ್ರತ್ಯಂಗಿರ ದೇವಿಯನ್ನ ತಲೆ ಮೇಲೆ ಇಟ್ಟು ಅರಿಶಿಣದ ನೀರನ್ನ ಹಾಕ್ಸ್ಕೊಂತಾರೋ ಅವ್ರಿಗೆ ಯಾವ ಸಮಸ್ಯೆಗಳು ಬರೋದಿಲ್ಲ, ಯಾವ ಸಮಸ್ಯೆ ಇದ್ರೂ ಸಹ ದೂರ ಹೋಗುವಂತದ್ದು ಬಹಳಷ್ಟು ವಿಶೇಷ. ಮತ್ತೆ ಆ ಸಾಲಿಗ್ರಾಮ ತೀರ್ಥವನ್ನ ಆ ಗಂಗೆಗೆ ಪ್ರೋಕ್ಷಣೆ ಮಾಡಿ, ಅದಂತರ ಆ ಗಂಗೆಯ ಪೂಜೆಯನ್ನು ಮಾಡಿ, ಅಮ್ಮನವರಿಗೆ ಪೂಜೆ ಮಾಡಿ, ಅದಾದ ನಂತರ ಪ್ರತ್ಯಂಗಿರ ದೇವಿಗೆ ಪೂಜೆಯನ್ನು ಮಾಡಿ, ಧನ್ವಂತರ ಮಂತ್ರವನ್ನ ಜಪ ಮಾಡಿ, ಅಮ್ಮನವರಿಗೆ ಧಾರೆ ಎರೆದಂತ ತೀರ್ಥವನ್ನು ತಂದು ಅದರಲ್ಲಿ ಮಿಕ್ಸ್ ಹಾಕಿ, ಅದಾದ ಮೇಲೆ ಆ ಭಕ್ತರಿಗೆ ಅದನ್ನ ಅರ್ಪಣೆ ಮಾಡುವಂತದ್ದು ವಿಶೇಷ. ಯಾವುದೇ ಸಮಸ್ಯೆ ಇರಲಿ, ಆರೋಗ್ಯ ಸಮಸ್ಯೆ ಇರಲಿ, ಎಂಥದೇ ಸಮಸ್ಯೆ ಇದ್ರೂ ಬಂದು 3 ವಾರ ಕ್ಷೇತ್ರಕ್ಕೆ ಬಂದು ಅಮ್ಮನವರ ಸಂಕಲ್ಪ ಮಾಡಿ ಮಂಗಳ ದ್ರವ್ಯ ಸ್ನಾನ ಮಾಡಿ, ಆಮೇಲೆ ನೀವೇ ಹೇಳ್ತೀರಾ ಅದರ ಫಲಗಳಂತ ನೀವೇ ಹೇಳ್ತೀರಾ.
ಯಾರೋ ಮಾಟ ಮಂತ್ರಗಳೆಲ್ಲ ಮಾಡಿಸಿ ಮನೇಲಿ ತುಂಬ ಪ್ರಾಬ್ಲಮ್ ಆಯಿತು. ಸ್ವಂತ ಮನೆ ಬಿಟ್ಟು ಬಾಡಿಗೆ ಮನೆಗೆಲ್ಲ ಬಂದ್ಬಿಟ್ವಿ. ನಮ್ಮ ದೊಡ್ಡಮ್ಮ ಮಗ ಒಬ್ಬರು ತುಂಬ ಸೀರಿಯಸ್ ಆಗಿ ಆಪ್ರೇಷನ್ ಮಾಡಿದ್ರು. CPR ಎಲ್ಲ ಕೊಟ್ಬಿಟ್ಟು ICUನಲ್ಲಿದ್ದರು, ಅವ್ರು ಬದುಕೋದೇ ಇಲ್ಲ ಅಂತ ಹೇಳಿದ್ರು. ನಾವು ನನಗೆ ಏನೋ ಅಮ್ಮ ಬುದ್ಧಿ ಕೊಟ್ಲೇನೋ, ಇಲ್ಲಿಂದ ತೀರ್ಥ ತಗೊಂಡೋಗಿದ್ದೆ, ಅದಿತ್ತು. ಅದನ್ನು ತಗೊಂಡೋಗ್ಬಿಟ್ಟು ಬೆಡ್ ಮೇಲೆ ಇದ್ದಾಗಲೇ ICUನಲ್ಲಿ ಅವನ ಮೇಲೆ ಹಾಕಿದೆ. ಆವಾಗ ಹಾಕ್ದಾಗಿಂದ ಅವ್ನು ಸ್ವಲ್ಪ ಚೇತರಿಸ್ಕೊಂಡ್ಬಿಟ್ಟ. ಇವಾಗ ಚೆನ್ನಾಗಿದ್ದಾನೆ, ಓಡಾಡ್ತಾ ಇದ್ದಾನೆ.
ಈ ಕ್ಷೇತ್ರದಲ್ಲಿ ಬರುವಂತ ಭಕ್ತರ ಅವರವರ ಸಮಸ್ಯೆಗಳಿಗೆ, ಅವರವರ ಕಷ್ಟಗಳಿಗೆ ತಾಯಿ ಅನುಗ್ರಹ ನೀಡಿ ಅವರವರ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂಥದ್ದು ಬಹಳಷ್ಟು ವಿಶೇಷವಾಗಿರುವಂಥ ಪುಣ್ಯಕ್ಷೇತ್ರ ಅಂತ ಹೇಳ್ಬೋದು ನಾವು. ಈ ಕ್ಷೇತ್ರದಲ್ಲಿ ಯಾವ ತರ ನಾವು ಹರಕೆಯನ್ನು ಸಲ್ಲಿಸಬೇಕು, ಯಾವ ತರ ಈ ಕ್ಷೇತ್ರದಲ್ಲಿ ಆಚರಣೆ ಇರ್ತದೆ, ಯಾವ ತರ ನಾವು ಪೂಜೆಯನ್ನು ಸಲ್ಲಿಸಬೇಕಂತಂದಾಗ ಬಹಳಷ್ಟು ವಿಶೇಷವಾಗಿರುವಂಥದ್ದು ಹಿಂದಿನ ಕಾಲದಿಂದ ಬಂದಂಥದ್ದು ಹರಕೆ ಅಂದ್ರೆ ಕಾಣಿಕೆಯನ್ನು ಕಟ್ಟುವಂಥದ್ದು ವಿಶೇಷ ಕ್ಷೇತ್ರದಲ್ಲಿ. ಅಮ್ಮನವರು ಸಂಕಲ್ಪ ಮಾಡಿ ಅಮ್ಮನವರು ಸ್ಥಾಪನೆಯಾದ ಕಾಲದಿಂದ ಇದುವರೆಗೂ ಸಹ ಕಾಣಿಕೆ ರೂಪದಲ್ಲಿ ಹರಕೆಯನ್ನು ಕಟ್ಟುವಂಥದ್ದು ಬಹಳಷ್ಟು ಕ್ಷೇತ್ರದಲ್ಲಿ ವಿಶೇಷ. ಯಾಕಂದ್ರೆ ಹಿಂದಿನ ಕಾಲದಲ್ಲಿ ನಮ್ಮ ಮನೆಯಲ್ಲಿ ಏನಾದರೂ ಹುಷಾರಿಲ್ಲ, ಆರೋಗ್ಯ ತಪ್ಪಿತ್ತಂತಂದ್ರೆ 11 ರೂಪಾಯಿ ಕಾಣಿಕೆಯನ್ನು ಕಟ್ಟಿ ನವಧಾನ್ಯಗಳಿಟ್ಟು ಹಳದಿ ಬಟ್ಟೆಯಲ್ಲಿ ಕಟ್ಟಿ ದೇವ್ರ ಕೋಣೆಯಲ್ಲಿ ಇಡುವಂಥದ್ದು ಹಿಂದಿನ ಕಾಲದಿಂದ ಪದ್ಧತಿಗಳು ಬರ್ತಾ ಇತ್ತು. ಈಗ ಬರ್ತಾ ಬರ್ತಾ ನಾವು ಅವನ್ನೆಲ್ಲ ಮರ್ತಿದ್ದೀವಿ. ಹಾಗಾಗಿ ಈ ಕ್ಷೇತ್ರದಲ್ಲಿ ಕಾಣಿಕೆ ಅಂತಂದಾಗ ಕಾಣಿಕೆ ಕೊಟ್ಟೆ ಕರ್ಮ ಹರಿಯೋದು ಅಂತಂದು ಹೇಳಿ ಗಾದೆನೇ ಇದೆ. ನಾವು ಏನೇ ಕಾಣಿಕೆಯ ರೂಪದಲ್ಲಿ ಕಟ್ಟೋದಾಗ ಆ ಸಮಸ್ಯೆಗೆ ತಕ್ಕಂಗೆ ಅತಿ ಶೀಘ್ರದಲ್ಲಿ ಪರಿಹಾರ ಸಿಗೋದು. ಒಂದೊಂದು ಸಮಸ್ಯೆಗೆ ಒಂದೊಂದು ಕಾಣಿಕೆ ರೂಪದಲ್ಲಿ ಕಟ್ಟುವಂಥದ್ದು ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷಕ್ಕಿದೆ. ಇಲ್ಲಿ ಆರೋಗ್ಯ ಸಮಸ್ಯೆ ಅಂತಂದ್ರೆ ಮಾನವನ ಜೀವನದಲ್ಲಿ ಬರುವಂತ ಆರೋಗ್ಯ ಸಮಸ್ಯೆಗಳನ್ನ ಅತಿ ಶೀಘ್ರವಾಗಿ ಪರಿಹಾರ ನೀಡುವಂಥದ್ದು, ಅತಿ ಶೀಘ್ರದಲ್ಲಿ ಅವರ ಇರೋ ಸಮಸ್ಯೆಯನ್ನ ಹೊರಗಾಕಿ ಅವರಿಗೆ ಅಷ್ಟೈಶ್ವರ್ಯ ಕೊಡುವಂಥದ್ದು ಆ ತಾಯಿ ಭದ್ರಕಾಳಿ ಅಮ್ಮನವರು. ಹಾಗಾಗಿ ಕಾಣಿಕೆ ಅಂತಂದಾಗ ಆರೋಗ್ಯ ಸಮಸ್ಯೆ ಇರುವಂಥವ್ರು 3 ರೂಪಾಯಿ ಕಾಣಿಕೆಯನ್ನು ಕಟ್ತಾರೆ. ಮತ್ತೆ ಭೂಮಿ ವಿಚಾರ, ಭೂಮಿ ನಾವು ತಗೊಂಡ್ಬೇಕು ಅಂತಂದ್ರೆ 4 ರೂಪಾಯಿ ಕಾಣಿಕೆಯನ್ನು ಕಟ್ತಾರೆ. ಮತ್ತೆ ಕೆಲಸ ಕಾರ್ಯ ಆಗ್ಬೇಕು, ವಿಳಂಬ ಆಗ್ತಿದೆ, ಯಾವ ಕೆಲಸ ಕೈ ಹಾಕಿದ್ರೂ ಸಕ್ಸಸ್ ಆಗ್ತಾ ಇಲ್ಲ ಅಂತಂದ್ರೆ 5 ರೂಪಾಯಿ ಕಾಣಿಕೆಯನ್ನು ಕಟ್ತಾರೆ. ಮತ್ತೆ ವ್ಯವಹಾರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗುವಂಥದ್ದು, ಮನೆಯಲ್ಲಿ ಹಣಕಾಸುಗಳ ಅಭಿವೃದ್ಧಿ ಆಗುವಂಥದ್ದು, ಮತ್ತೆ ಕೊಟ್ಟಿರುವ ಹಣ ವಾಪಸ್ ಬರುವಂಥದ್ದು, ಈ ಸಮಸ್ಯೆಗಳಿಗೆ 6 ರೂಪಾಯಿ ಕಾಣಿಕೆಯನ್ನು ಕಟ್ಟಿ ಮತ್ತೆ 7 ರೂಪಾಯಿ ಅಂದ್ರೆ ಸಂತಾನ ಪ್ರಾಪ್ತಿ ಆಗುವಂಥದ್ದು, ಮದುವೆ ವಿಚಾರ, ಮತ್ತೆ ಕೋರ್ಟು, ಅತಿ ಹೆಚ್ಚಿನ ಕೋರ್ಟು, ಭೂಮಿ ವಿಚಾರದಲ್ಲಿ ಕೋರ್ಟು ತುಂಬಾ ವರ್ಷಗಳಿಂದ ಕೋರ್ಟ್ ಕಲೀತಾ ಇರುವಂಥದ್ದು, ಈ ತರ ವಿಚಾರಗಳಿಗೆ 7 ರೂಪಾಯಿ ಕಾಣಿಕೆಯನ್ನು ಕಟ್ತಾರೆ. ಮತ್ತೆ ಶತ್ರು ಬಾಧಕ್ಕೆ, ಮಾಟ ಮಂತ್ರ ಶೂನ್ಯಗಳಿಗೆ, ದೃಷ್ಟಿದೋಷಗಳಿಗೆ 8 ರೂಪಾಯಿ ಕಾಣಿಕೆಯನ್ನು ಕಟ್ಟುವಂಥದ್ದು ವಿಶೇಷ. ಮತ್ತೆ ಈ ಆರ್ಥಿಕ ಸಮಸ್ಯೆ, ಮನೆಯಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ, ಮನೆ ಕಟ್ಟಬೇಕು, ಮನೆಯಲ್ಲಿ ಗಂಡ ಹೆಂಡತಿ ಜಗಳ, ಈ ತರ ಸಮಸ್ಯೆಗಳಿಗೆ 11 ರೂಪಾಯಿನ ಕಾಣಿಕೆಯನ್ನು ಕಟ್ಟಿ ಒಂದು ಹಳದಿ ಬಟ್ಟೆಯಲ್ಲಿ ಕಾಣಿಕೆಯನ್ನು ಕಟ್ಟಿ ದೇವಸ್ಥಾನನ ಅಮ್ಮನವರ ದೇವಾಲಯನ 9 ಪ್ರದಕ್ಷಿಣೆ ಹಾಕಿ ಅದಾದ ನಂತರ ಒಳಗಡೆ ಹೋಗಿ ಶ್ರೀಚಕ್ರಕ್ಕೆ ಅಲ್ಲಿ ಅಮ್ಮನವರಿಗೆ ಪಾದಕ್ಕೆ ಮುಡಿಸ್ಕೊಡುವಂಥದ್ದು ವಿಶೇಷ. ಅದಾದ ಮೇಲೆ ಹೊರಗಡೆ ಬಂದು ಅಲ್ಲಿ ತ್ರಿಶೂಲಕ್ಕೆ ಆ ಕೊಟ್ಟಿರುವಂತಹ ಹರಕೆಯನ್ನು ಕಟ್ಟಿ 5 ವಾರ ಸೇವೆ ಮಾಡುವಂಥದ್ದು ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷವಾಗಿದೆ. ಈ ಬೂದು ಕುಂಬಳಕಾಯಿ ದೀಪ 3 ವಾರ ಹಚ್ಚುವಂಥದ್ದು, ಮತ್ತೆ 4ನೇ ವಾರ ನಿಂಬೆಹಣ್ಣು ದೀಪ ಹಚ್ಚುವಂಥದ್ದು, 5ನೇ ವಾರ ಬೆಲ್ಲ ದೀಪ ಹಚ್ಚೋದು. ಈ ಕೂಷ್ಮಾಂಡ ಅಂತದ್ದು ಬಹಳಷ್ಟು ವಿಶೇಷವಾಗಿದೆ. ಯಾಕಂದ್ರೆ ಕೂಷ್ಮಾಂಡ ಅಂತಂದ್ರೆ ಬೂದು ಕುಂಬಳಕಾಯಿ ಸಾಮಾನ್ಯವಾಗಿ ನಾವು ದೃಷ್ಟಿ ಒಗಿತೀವಿ, ಮನೆ ಕಟ್ತೀವಿ. ಆದ್ರೆ ಬೂದು ಕುಂಬಳಕಾಯಿ ದೀಪ ಹಚ್ಚಿದಾಗ ನಮ್ಮ ಜೀವನದಲ್ಲಿ ಇರುವಂತ ಕರ್ಮಗಳೆಲ್ಲ ಹೋಗಿ ನಾವು ಮಾಡಿರುವಂತ ಸಮಸ್ಯೆಗಳೆಲ್ಲ ಅತಿ ಶೀಘ್ರದಲ್ಲಿ ಪರಿಹಾರ ಆಗಿ, ಯಾಕಂದ್ರೆ ಅದರಲ್ಲಿ 365 ದಿನ ಬತ್ತಿ ಹಾಕಿ 3 ತರದ ಎಣ್ಣೆ ಹಾಕಿ ಸುಮಾರು 2.5-3 ವಾರ ಬೂದು ಕುಂಬಳಕಾಯಿ ದೀಪ ಉರಿತದೆ. ಆ ಕೂಷ್ಮಾಂಡದ ದೀಪವನ್ನ ದೇವಿಗೆ ಅರ್ಪಣೆ ಮಾಡಿದಾಗ ಎಲ್ಲಾ ಸಮಸ್ಯೆಗಳು ಶೀಘ್ರವಾಗಿ ಪರಿಹಾರ ಆಗ್ತದೆ. ಮತ್ತೆ 4ನೇ ವಾರ ನಿಂಬೆಹಣ್ಣಿನ ದೀಪ ನವದುರ್ಗೆ ಸಲ್ಲುವಂಥದ್ದು, ಅಮ್ಮನವ್ರಿಗೆ ಪ್ರಿಯವಾದಂಥದ್ದು ನಿಂಬೆಹಣ್ಣಿನ ದೀಪ. ಮತ್ತೆ ಕೊನೆಯಲ್ಲಿ ಬೆಲ್ಲದ ದೀಪ ಶಿವನಿಗೆ ಪ್ರಿಯವಾದಂಥದ್ದು, ನಮ್ಮ ಜೀವನದಲ್ಲಿ ಮುಂದೆ ಸಿಹಿಯನ್ನು ಕೊಡುವಂಥದ್ದು, ಎಲ್ಲ ಸಮಸ್ಯೆಗಳ ಪರಿಹಾರ ಆಗಿ ಎಲ್ಲಾ ತರದಲ್ಲಿ ತೊಂದರೆಗಳ ನಿವಾರಣೆ ಆಗಿ ಆ ದೇವಿಯ ಅನುಗ್ರಹ ಕೊಡುವಂಥದ್ದು. ಈ 5 ವಾರ ಶ್ರದ್ಧೆ ಭಕ್ತಿಯಿಂದ ಯಾರು ಈ ಸೇವೆಯನ್ನು ಮಾಡ್ತಾರೋ ಅವರಿಗೆ ಅಷ್ಟೈಶ್ವರ್ಯನ ಕೊಟ್ಟು ಅವರು ಕೇಳಿದಂಥ ವರಪ್ರಸಾದ ನೀಡುವಂಥವಳು ಶಿವಶಕ್ತಿ ನೆಲೆಸಿರುವಂಥ ಭದ್ರಕಾಳಿ ಅಮ್ಮನವರು. ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.